Dharwad Lok Sabha ಚುನಾವಣಾ ಪ್ರಯುಕ್ತ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ ಜೋಶಿಯವರ ಪರವಾಗಿ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ದೇಶದ ಆಡಳಿತದ ಚುಕ್ಕಾಣಿ ಹಿಡಿದು ಪ್ರಧಾನಮಂತ್ರಿಯಾಗಲು ಇಂದು ಮಹಾಸಂಪರ್ಕ ಅಭಿಯಾನದ ಅಂಗವಾಗಿ ಧಾರವಾಡದ ವಾರ್ಡ್ ಸಂಖ್ಯೆ ಮೂರರಲ್ಲಿ ಮಾಜಿ ಮೇಯರ್ ಈರೇಶ್ ಅಂಚಟಗೇರಿ ಅವರ ನೇತೃತ್ವದಲ್ಲಿ ಮನೆ ಮನೆಗೆ ತೆರಳಿ ಪಾದಯಾತ್ರೆ ನಡೆಸಲಾಯಿತು. ವಾರ್ಡ್ ನಂಬರ್ ಮೂರರ ವಿವಿಧ ಬಡಾವಣೆಗಳಾದ ಮಹಾತ್ಮ ಬಸವೇಶ್ವರ ನಗರ, ಜಂಬಗಿ ಓಣಿ, ಕೋಟಿ ಓಣಿ, ಗುಲಗಂಜಿಕೊಪ್ಪ ಭಾಗದಲ್ಲಿ ಮಾಜಿ ಮಹಾಪೌರರು ಈರೇಶ್ ಅಂಚಟಗೇರಿ ತೆರಳಿ ಮತಯಾಚಿಸಿದರು.
ದೇಶವನ್ನ ಭದ್ರತೆಯಿಂದ ರಕ್ಷಣೆ ಮಾಡುವಂತ ಜವಾಬ್ದಾರಿ ನರೇಂದ್ರ ಮೋದಿ ಅವರು. ಮತ್ತೊಮ್ಮೆ ಆಯ್ಕೆ ಮಾಡಕ್ಕೆ ಕಳಿಸ್ಬೇಕು ಮತ್ತು ದೇಶವನ್ನ ಭದ್ರತೆ ಮಾಡ್ಬೇಕಂದ್ರೆ ನರೇಂದ್ರ ಮೋದಿ ಅಂತವ್ರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕನ್ನೋ ದೃಷ್ಟಿಯಿಂದ ಎಲ್ಲಾ ಕಾರ್ಯಕರ್ತರು ಇವತ್ತು ಮನೆ ಮನೆಗೆ ತೆರಳಿ ತಮ್ಮನ್ನ ವಿನಂತಿಯನ್ನು ಮಾಡ್ಕೊಳಕ್ ಬಂದಿವಿ. ಹ್ಮ್ ಆಯುಷ್ಮಾನ್ ಕಾರ್ಡ್ ಐತಿಲ್ವೇ, ಅದ್ರ ಲಾಭಾರ್ಥಿ ಇದಿಲ್ಲ, ಐದು ಲಕ್ಷ ಮಟ ನಿಮ್ ಕುಟುಂಬಕ್ಕ ಉಚಿತವಾಗಿ ಎಲ್ಲಾ ಹಾಸ್ಪಿಟಲ್ನಲ್ಲಿ ಕೊಡಿಸ್ತಾರೆ. ಅದನ್ನೀಗ ಮತ್ತೆ ಅದನ್ನ ಇಪ್ಪತ್ತೈದು ಲಕ್ಷ ಮಾಡ್ತಾ ಇದ್ದಾರೆ. ಹಿಂಗಾಗಿ ದಯವಿಟ್ಟು ಎಲ್ಲರಿಗೂ, ಮತ್ತೆ ರೈತರಿಗೆ ಐತಲ್ಲ ಎರಡು ಸಾವಿರ ಮೂರ್ ಸರಿ ದುಡ್ಡು ಹಾಕೋದನ್ನ ಎಲ್ಲಾರು ಬರ್ತೈತಿಲ್ವೇ? ಹಾ, ಮತ್ತೆ ಅದು ಮೋದಿಯವರೇ ಕೊಡ್ತಾರೆ. ಕಳೆದ ಎಂಟು ವರ್ಷದಿಂದ ಒಂದೇ ಒಂದು ದಿವಸ ಸದ್ಯಕ್ಕೆ ದುಡ್ಡು ಹಾಕದನೆ ಇರಂಗಿಲ್ಲ. ಯಡಿಯೂರಪ್ಪ ಕೊಡೋ ಒಂದು ನಾಲ್ಕು ಸಾವಿರ ರೂಪಾಯಿನ ಸಿದ್ದರಾಮಯ್ಯ ಕ್ಯಾನ್ಸಲ್ ಮಾಡಿದ್ದಾರೆ. ಹ್ಮ್ ಮತ್ತು ರೈತರಿಗೆ ದುಡ್ಡು ಏನ್ ಹಾಕ್ತಾರೆ, ಆರ್ ಸಾವಿರ ರೂಪಾಯಿ ಬರ್ತೈತಿಲ್ವೇ ಪ್ರತಿ ರೈತರಿಗೆ? ಹಾ, ನಿಮ್ ಹೊಲ ಇದ್ದವ್ರಿಗೆ ಐದು ಎಕರೆಗಿಂತ ಕಡಿಮೆ ಹೊಲ ಇದ್ದವ್ರಿಗೆ ಕೊಡ್ತಾರ್ಬೆ. ಹಾ, ದಯವಿಟ್ಟು ಎರಡು ಇದು ಆರ್ ಸಾವಿರ ರೂಪಾಯಿ ಬರ್ತೈತಿಲ್ರಿ ವರ್ಷಕ್ಕೆ ನಿಮ್ಮ ಅಕೌಂಟಿಗೆ. ಸಣ್ಣ ರೈತರಿಗೆ ನರೇಂದ್ರ ಮೋದಿ ಅವರು ಹಾಕ್ತಾರ ಅದು. ಹೀಗಾಗಿ ಪ್ರತಿಯೊಬ್ಬ ರೈತನಿಗೆ ಐಸ್ ಐದು ಎಕರೆಗಿಂತ ಕಡಿಮೆ ಇದ್ದವ್ರಿಗೆ ಹಾಕುವಂತ ಈ ಹಣವನ್ನ ತಪ್ಪದನೆ ಕಳೆದ ಎಂಟು ವರ್ಷದಿಂದ ಹಾಕೋತ್ ಬಂದಾರ. ಈ ನಾಲ್ಕು ಸಾವಿರ ರೂಪಾಯಿ ಯಡಿಯೂರಪ್ಪರು ಹಾಕ್ತಿದ್ರು, ಈಗ ಇರುವಂತ ಸರ್ಕಾರ ಅದನ್ನ ರದ್ದು ಮಾಡೈತಿ. ಹಾಗಾಗಿ ನರೇಂದ್ರ ಮೋದಿ ಅವ್ರಿಗೆ ನಿಮ್ಮ ಮತ ಹಾಕ್ಬೇಕು, ನಿಮ್ಮೆಲ್ಲ ಬಳಗಕ್ಕೆ ಹೇಳ್ಬೇಕು. ಮೋದಿ ಅವ್ರಿಗೆ ಓಟ್ ಹಾಕ್ಬೇಕ. ದೇಶ ಬಲಿಷ್ಠ ಆಗೈತೆ. ಆರ್ ಸಾವಿರ ರೂಪಾಯಿ ರೈತರಿಗೆ ಕೊಟ್ಟಿದ್ದು ಮೋದಿ, ಐದು ಕಿಲೋ ಅಕ್ಕಿ ಕೊಟ್ಟಿದ್ದು ಮೋದಿಯವರು. ಆ ರೈತರ ಪರ, ನಮ್ಮೆಲ್ಲ ಯುವಕರ ಪರ ಇದ್ದಂತದ್ದು. I I T triple I T ಮಾಡಿದಾರೆ. ನಿಮ್ಮ ಮಕ್ಕಳು ಭವಿಷ್ಯದಾಗ ಇನ್ನರ ಉಳಿಸ್ಬೇಕಂದ್ರೆ, ಈ ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ಮೋದಿಯವರಿಗೆ ಮತ ಹಾಕ್ಬೇಕವ.
ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹತ್ತು ವರ್ಷದ ಸಾಧನೆ, ಸಂಸದರು ಪ್ರಹ್ಲಾದ ಜೋಶಿಯವರ ನಾಲ್ಕು ಅವಧಿಯ ಕಾರ್ಯಸಾಧನೆ ಹೊತ್ತ ಕರಪತ್ರಗಳನ್ನು ಮನೆ ಮನೆಗೂ ನೀಡಿ ಐದನೇ ಬಾರಿಗೆ ಪ್ರಹ್ಲಾದ ಜೋಶಿಯವರನ್ನ ಆಯ್ಕೆ ಮಾಡಲು ತಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಲು ವಿನಂತಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಮಹಾಪೌರರು ಈರೇಶ್ ಅಂಚಟಗೇರಿ ಅವರೊಂದಿಗೆ ಪಕ್ಷದ ಮುಖಂಡರಾದ ರಾಜೇಶ್ವರಿ ಅಳಗವಾಡಿ, ಅಶೋಕ್ ಶೆಟ್ಟರ್, ಬಸು ಬಳಗಿ, ಶೋಭಾ ಜಾಧವ್, ಬಸವರಾಜ್ ಇಸ್ರಣ್ಣವರ್, ಚನ್ನಬಸವ ಕಲಘಟಗಿ, ಶಿವಪ್ಪ ಕೋಟಿ, ರಾಜು ಹೆಬ್ಬಳ್ಳಿ, ಕಮ್ಮಾರ್ ಫಕೀರ್ಗೌಡ ಪಾಟೀಲ್, ರವಿ ಅವಣ್ಣವರ್, ಮಂಜುನಾಥ್ ಬದ್ಲಿ ಉಪಸ್ಥಿತರಿದ್ದರು.